ಆ್ಯಸ್ ಎ ವುಮೆನ್ ಮೇಡಮ್, ಈಗ ಎಸ್ ಸಿ ಎಸ್ ಟಿ ಎಂಟರ್ಪ್ರನರ್ಗಳಿಗೆ ಒಂದು ಕೋಟಿ ಇದ್ದಿದ್ದನ್ನ ಎರಡು ಕೋಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಿಸಾನ್ ಕ್ರೆಡಿಟ್ ಕಾರ್ಡ್ದು
ಐದು ಕೋಟಿಗೆ ಏರಿಕೆ
ಹೌದು,
ಮೂರು ಮೂರು ಲಕ್ಷದಿಂದ ಐದು ಲಕ್ಷ ಮಾಡಿದ್ದಾರೆ.
ಮಾಡಿದ್ರಂತೆ.
ನಬಾರ್ಡ್ನಲ್ಲಿ ಕಡಿತ ಮಾಡಿದ್ದಾರೆ, ಹೌದಾ? ಕಿಸಾನ್ಸಿಗೆ ಕೊಡ್ತಾ ಇದ್ದಾರೆ ಅಂದರೆ ನಬಾರ್ಡ್ನಲ್ಲಿ ಕಡಿತ ಆಗ್ತಾ ಇದೆ. ಸೊ ಈಗ ಓಕೆ, ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀರಾ, ಬಟ್ ಗ್ರೌಂಡ್ನಲ್ಲಿ ನಾನು ಕೂಡ ಸ್ಕೀಮ್ಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಸೆಂಟರ್ ಸ್ಕೀಮ್ಸ್ ವರ್ಕ್ ಆಗುತ್ತೆ ಅಂತ. ಮಹಿಳೆಯರಿಗೆ ನಾವು ಎರಡು ಕೋಟಿ ಕೊಡ್ತೀವಿ, ಐದು ಕೋಟಿ ಕೊಡ್ತೀವಿ ಅನುದಾನ ಅಂತ ಹೇಳ್ತಾರೆ, ಬಟ್ ಗ್ರೌಂಡ್ನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋ ಚಾಲೆಂಜಸ್ ಸಾಕಷ್ಟು ಇದೆ. ಹೋದ ವರ್ಷ ಏನು ಹೇಳಿದರು ಎಲ್ಲ ಇವರಿಗೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಅಂತ, internship Program ಬಗ್ಗೆ ಜಾಬ್ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದರು.
P M internship.
ಕ್ಲಾರಿಟಿ ಇನ್ನೂ ಇಲ್ಲ. ಘೋಷಣೆಗಳಾಗ್ತವೆ, but clarity in how actually ನಾವು ಗ್ರೌಂಡ್ನಲ್ಲಿ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀವಿ ಅನ್ನೋದು ಅದು ದೊಡ್ಡ ಚಾಲೆಂಜ್ ಇರುತ್ತೆ. ನಾವು ಡೆಫಿನೆಟ್ಲಿ ಆ್ಯಸ್ ಎಮ್ ಪಿಸು ಸೆಂಟರಿಂದ ಏನೇನು ಸ್ಕೀಮ್ಸ್ ಇಂಪ್ಲಿಮೆಂಟ್ ಮಾಡ್ತಾಯಿವಿ ಅದನ್ನು ಸಮರ್ಪಕವಾಗಿ ನಾವು ಪ್ರತಿಯೊಂದು ಸೆಕ್ಟರು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು ಅಥವಾ ನಮ್ಮ ರೈತರು ಇರ್ಬೋದು, ಅದಕ್ಕೆಲ್ಲ ವರ್ಕ್ ಮಾಡ್ತೀವಿ. ಬಟ್ ಸ್ಕೀಮಿಂದ ಕ್ಲಾರಿಟಿ ಇಲ್ಲ. ಆಮೇಲೆ ಫಂಡ್ಸ್ ರಿಲೀಸ್ ಮಾಡೋದ್ರಲ್ಲೂ ತಾರತಮ್ಯ ಇದೆ. ಈಗ ಸೆಂಟ್ರಲ್ ಸ್ಕೀಮ್ಸ್ ಎಷ್ಟೋ sixty forty sharing, ninety ten sharing ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಸೆಂಟ್ರಲ್ ಸ್ಕೀಮ್ಸ್ ಈಗ centre is giving forty percent sharing, state sixty ಹಾಕಬೇಕು ಅಂತಾರೆ. ಈಗ ಸಿ ಎಮ್ ಅವರು ಅದನ್ನೇ ಹೇಳಿದ್ದಾರೆ, ನೀವು ಫಸ್ಟು ಸ್ಟೇಟಿಂದ ಗ್ರ್ಯಾಂಟ್ಸ್ ಕೊಡ್ರಿ, ಆಮೇಲೆ ನಾವು ನಿಮಗೆ we will reimburse it ಅಂತಾರೆ. ಬಟ್ ಚಾಲೆಂಜಸ್ ಎಷ್ಟೊಂದು ಇರುತ್ತೆ ಸ್ಟೇಟ್ನಲ್ಲಿ, ಅದನ್ನು ನಾವು ಯಾವ ರೀತಿ ಮಾಡ್ಬೋದು ಅಂತ ಕೌನ್ಸಿಲ್ಗಳಿದ್ದಾವೆ. ಜಿ ಎಸ್ ಟಿ ಕೌನ್ಸಿಲ್ ಇರುತ್ತೆ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ಹೋಗಿ ಬೇಡಿಕೆ ಇಡ್ತೀವಿ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಕೂಡ ಹೇಳಿದೆ ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡಿ ಅಂತ. ಅದ್ರ ಬಗ್ಗೆ ಏನೂ ಸುದ್ದಿ ಇಲ್ಲ.